ಒಮ್ಮೆ ನಿಮಗೆ ಕ್ಲಾರಿಟಿ ಸಿಕ್ತು, ನನ್ನ ವಹಿವಾಟ ಅಂದರೆ ನಾನು ಸರ್ವೀಸಲ್ಲಿದ್ದರೆ 20 ಲಕ್ಷ, ವಹಿವಾಟು ಮಾಡ್ತಾಯಿದ್ರೆ 40 ಲಕ್ಷದ ಒಳಗಿದ್ದೀನಿ ಅಂದರೆ ನಿಮ್ಮನ್ನು ಯಾರು ಮುಟ್ಟೋದಕ್ಕಾಗೋದಿಲ್ಲ. ಈಗ ಇಲ್ಲಿ ಸಮಸ್ಯೆ ಎಲ್ಲಿ ಬರ್ತಾ ಇದೆಯಪ್ಪ ಅಂತಂದರೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ತೆರಿಗೆ ಬೇಕು, ಅವ್ರಿಗೆ ಹಣ ಇಲ್ಲ. ಹಾಗಾಗಿ ಅವ್ರೇನು ಮಾಡಿದ್ರಪ್ಪ ಅಂತಂದರೆ, ಯಾವ ಯಾವ ಮೂಲಗಳಿಂದ ನಾವು ತೆರಿಗೆ ಸಂಗ್ರಹ ಮಾಡಬೇಕು ಅಂತ ನೋಡುತ್ತಾ ಇದ್ರು. ಅದರಲ್ಲಿ ಅವರು ಕಂಡಂಥ ಅತೀ ಸುಲಭದ್ದೇನಪ್ಪ ಅಂತಂದರೆ ಈ UPI payment ಅಥವಾ ಆನ್ಲೈನ್ ಪೇಮೆಂಟ್. ನಾವು ಬಹಳ ಇತ್ತೀಚೆಗೆ ಪೇಪರಲ್ಲಿ ಬಹಳ ದೊಡ್ಡದಾಗಿ ನೋಡಿದ್ವಿ, ನಾವೆಲ್ಲ ನಗ್ನಗ್ತಾ ಚರ್ಚೆ ಮಾಡಿದ್ವಿ. ಮದ್ರಾಸಲ್ಲಿ ಒಬ್ಬ ಟೀ ಅಂಗಡಿಯವನಿಗೆ 40 ಲಕ್ಷ ಮೇಲ್ಪಟ್ಟಾಗಿರೋದಕ್ಕೆ UPI basis ಮೇಲೆ ನೋಟಿಸ್ ಬಂತು ಅಂತ. ಆವಾಗಲೇ ನಮ್ಮ ಬುಡಕ್ಕೆ ಬೆಂಕಿ ಬಿದ್ದಿತ್ತು, ಆದರೆ ನಾವು ಯಾರು ಅದನ್ನು ಎಚ್ಚೆತ್ತುಕೊಳ್ಳಿಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿ ಜನಗಳಿಗೇನಪ್ಪ ಅಂತಂದರೆ ತೆರಿಗೆ ಅಂತಂದರೆ ಸ್ವಲ್ಪ ದೂರ, ಅದನ್ನು ಅರ್ಥ ಮಾಡ್ಕೊಂಡು ಪಾಲಿಸಿದ್ರೆ ಬಹಳ ತುಂಬ ಸುಲಭ ಇರುತ್ತೆ. ಹಾಗಾಗಿ ನಮ್ಮ ಸರ್ಕಾರ ಏನು ಮಾಡ್ತು, UPI payment ಯಾವ ಬ್ಯಾಂಕಿಂಗ್ ಇರ್ತಾರೆ ಅವ್ರಿಗೆಲ್ಲ ಏನಪ್ಪ ಅಂತಂದರೆ, ಯಾರ ಯಾರ ವಹಿವಾಟು 40 ಲಕ್ಷ ದಾಟಿದೆ ಅಥವಾ 20 ಲಕ್ಷ ದಾಟಿದೆ ಅದನ್ನೆಲ್ಲ ನಮಗೆ ಕೊಡಿ ಅಂತ ಹೇಳ್ತು. ಇನ್ನು ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ರೋಡ್ ಮೇಲೆ ಬಿಟ್ಟು ಅಂತಂದರೆ ರಸ್ತೆಗಿಳಿರಿ, ಪ್ರತಿಯೊಂದು ಅಂಗಡಿಗೆ ಹೋಗಿ ಅವರ UPI ದಾಖಲೆಗಳನ್ನು ನೀವು ತಾಳೆ ಹಾಕಿ ಅವ್ರಿಗೊಂದು ನೋಟಿಸ್ ಕೊಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ರು ಅವ್ರ ಡ್ಯೂಟಿ ಮಾಡ್ತಾ ಇದ್ದಾರೆ, ಕಾನೂನಿದೆ. ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಸುಂಕದವರ ಹತ್ರ ನಾವು ಸಂಕಟ ಹೇಳ್ಕೊಳ್ಳಂಗಿಲ್ಲ ಅಂತ. ಹಾಗಾಗಿ ಸ್ನೇಹಿತರೆ, ಈಗ ನೀವು ಏನೇ ಕಷ್ಟ ಹೇಳ್ಕೊಂಡ್ರು ಕೂಡ ಕಾನೂನಲ್ಲಿ ಅದಕ್ಕೆ ಪರಿಹಾರ ಇಲ್ಲ, ನೀವು ಅದನ್ನು ಪಾಲಿಸ್ಕೊಳ್ಳೇಬೇಕು.